ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಲಗಟ್ಟಿ. ಏಪ್ರಿಲ್ ಹತ್ತೊಂಬತ್ತರಂದು ಬೆಳಗ್ಗೆ ಹುಬ್ಬಳ್ಳಿಯ ಬಿವಿವಿ ಕ್ಯಾಂಪಸ್ನಲ್ಲಿ ನಡೆದ ನೇಹಾ ಹಿರೇಮಠ್ ಇವರ ಕೊಲೆ ಪ್ರಕರಣವನ್ನು ಖಂಡಿಸಿ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲಿ ಅಮಾಯಕ ಹೆಣ್ಣು ಮಗಳ ಕೊಲೆಯಾಗಿದೆ, ಆರೋಪಿಗೆ ಗಲ್ಲು ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿ ಧಾರವಾಡ ನಗರದಲ್ಲಿ ನಿನ್ನೆ ಶ್ರೀ ಹಜರತ್ tippu sultan ಯುವ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಬೀಬ್ gurani, ಯಲ್ಲಪ್ಪ ಸವನೂರ್, ಜಮೀಲ್ ಕಮಾಲ್ ಶಾ, ಇಸಾಕ್ ಆಲದಮಠ್, ಎ ಎಚ್ ಜಾಗೀರ್ದಾರ್, ಬಾಷಾ ಸಾಬ್ ಮುಲ್ಲನ್ನವರ್, ಇಸಾಕ್ ಶಿರಾಜ್ ಮುಲ್ಲಾ, ಮುಸ್ತಾಕ್ ಖಾದ್ರಿ, ಜಹೀರ್ ತಡ್ಕೋಡ್ ಉಪಸ್ಥಿತರಿದ್ದರು.
ಯಾವುದೇ ಹೆಣ್ಮಗಳಿಗೂ ಈ ಥರ ಆಗಬಾರ್ದು. ಯಾಕಂದ್ರೆ ನಮ್ಮ ಮಕ್ಕಳಿಗೆ ನಾವು ಮಕ್ಕಳ ಸಾಲಿ ಕಲಿಸ್ಬೇಕಂದ್ರೆ ಭಾಳ ದೊಡ್ಡ ಪ್ರಮಾಣದಾಗ ರೊಕ್ಕ ಕಲಿಸ್ತಿರ್ತೀವಿ. ಅವ್ರಿಗೆಲ್ಲ ಉದ್ಯೋಗ ಚಲೋ ಆಗಲಿ, ಅವ್ರದ್ದು ಚಲೋ ನೌಕರಿ ಕಲಿತ ಒಂದು ನಮ್ಮ ರಾಜ್ಯದಾಗ ಎಲ್ಲ ಹೆಸರು ಬೆಳೆಸಲಿ ಅಂತ ಹೇಳಿ ನಾವು ವಿಚಾರ ಮಾಡಿರ್ತೀವಿ. ಆದ್ರೆ ಇಂಥ ಅಕೃತ್ಯ ಮಾಡಿದ ನಾವು ಫಯಾಜ್ ಅನ್ನೋ ವ್ಯಕ್ತಿಗೆ ಅಧಿಕಾರಿ ವರ್ಗದಾಗನು ಎಲ್ಲರೂ ಅವ್ರನ್ನ ಗುರ್ತಿಸಿ ಅವನ ಅಂತ ಥರ್ಡ್ ಕ್ಲಾಸಿಗೆ ದಯವಿಟ್ಟು ಅವ್ನ ಗಲ್ಲಿಗೆ ಏರ್ಸ್ಬೇಕಂತ ಕೇಳ್ಕೊತಾ ಇದ್ದೇವೆ. ಮೊನ್ನೆ ಮತ್ತೊಂದು ನಮ್ಮ ಗೃಹ ಮಂತ್ರಿಗಳು ಏನು ಉಡಾಫೆ ಉತ್ತರವನ್ನು ಕೊಟ್ಟಿದ್ದಾರೆ, ಅದಕ್ಕೆ ದಯವಿಟ್ಟು ಅದು ಸಂಯೋಜಿತ ಅಲ್ಲ ಅದು. ಯಾಕಂದ್ರೆ ಅವರು ರಾಜಕೀಯ ಮಾಡೋದಾದ್ರೆ ಅದು ಅವ್ರ ಪಡೆ ಮಾಡ್ಕೊಂಡಿರ್ಲಿ. ಪ್ರಶ್ನೆ ಬಂದಿದ್ದೇನು ರಾಜಕಾರಣಿ ಮಾಡೋದಿತ್ತಂದ್ರೆ ಈ ತರ ಮಾಡಬಾರ್ದು ಅವ್ರು. ಏನು ಏನು ಅವ್ರಿಗೆ ಪ್ರೀತಿ ಪ್ರೇಮದ ಮಾತು ಹೇಳ್ತಾರೆ, ಏ ಒಂದು ಹೆಣ್ಗಳಿಗೆ ಕೊಂದು ಹೋಗೋದಂತ ಕೆಲಸ ಮಾಡ್ತಾರಂದ್ರೆ ಏನಿದು ತಿಳಿತಾ ಇಲ್ಲ. ಆದ್ರೆ ಗೃಹ ಮಂತ್ರಿಗಳು ಕೂಡಲೇ ಅವ್ರ ಮೇಲೆ ಆಕ್ಷನ್ ತಗೋಬೇಕು, ಇದು ಬಿಡೋದ್ ಬಿಟ್ಟು. ಯಾಕಂದ್ರೆ ಮುಖ್ಯಮಂತ್ರಿಗಳು ಏನಾದ್ರೆ ನಮ್ಮ ರಾಜಕಾರಣಿ ಮಾತು ಮಾತಾಡಿ ಅವ್ರ ಮೇಲೆ ಸುಮ್ ಸುಮ್ಮನೆ ಆಪಾದನೆ ಮಾಡುವಂತ ಕೆಲಸ ಮಾಡ್ತಾ ಇದಾರಲ್ಲ, ಹೆಣ್ಮಕ್ಳಿಗೆ ಯಾವುದೇ ತರದ್ದು ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಈ ಸಂಘಟನೆಗಳು ಹೇಳ್ತಾ ಇದ್ದೇವೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ತಹಶೀಲ್ದಾರ್ ಅವರು ಇದರ ಸಲುವಾಗಿ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅಂತ ವ್ಯಕ್ತಿಗೆ ಶಿಕ್ಷೆ ಗುರುತಿಸ್ಬೇಕಂತೇಳಿ ನಾವೆಲ್ಲ ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ ನಮ್ಮ ಹತ್ರ ಸರ್ಕಲ್ನಿಂದ. ನೀವು ಅದು ಬಿಡದ್ ಬಿಟ್ಟು ಅದು ಮಾಡ್ರಿ.
ಸರ್ ನಮಸ್ಕಾರ, ನಾವು ಹಬೀಬ್ gurani ಟಿಪ್ಪು ಸುಲ್ತಾನ್ ಕಮಿಟಿ ಅಧ್ಯಕ್ಷರು ಮಾತಾಡೋದು. ನಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಮತ್ತು ನಮ್ಮದು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ನಾವು ವಿನಂತಿ ಮಾಡ್ತದೆ, ಇದ್ರ ಬಗ್ಗೆ ಸಡನ್ಲಿ ಆಗಿ ಕ್ಯಾಬಿನೆಟ್ನಾಗ ಒಂದು ಕಾನೂನು ತರಬೇಕು. ಯಾರು ಇದು ಇಂಥ ಘಟನೆ ಮಾಡ್ತಾರೋ ಅದಕ್ಕೆ ಇಮಿಡಿಯೇಟ್ ಆಕ್ಷನ್ ತೊಗೊಂಡು ಕ್ಯಾಸ್ ಅವ್ರ ಮೇಲೆ ಗಲ್ಲ ಗಲ್ಲ ಶಿಕ್ಷೆ ಕೊಡಬೇಕು, ಇದು ಎನ್ಕೌಂಟರ್ ಮಾಡ್ಬೇಕಂತ ನಾವು ಎಲ್ಲರ ಕಮಿಟಿ ಒಂದು ನಾವು ಮನವಿ ಮಾಡ್ತೀವಿ ಸರ್.
ಇದು ಮಾಡಿ ಸರ್, ಮಾಡ್ಕೊಡಿ.
ಸ್ಟೇಟ್ಮೆಂಟ್.